ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದೀವಿ ಕೆಲವು ಭಾಗ ಫಾರೆಸ್ಟ್ ಲ್ಯಾಂಡ್ ಇತ್ತು ಕೆಲವು ಭಾಗ ರೆವಿನ್ಯೂ ಲ್ಯಾಂಡ್ ಆದರೆ ಅನುಮತಿ ಕೊಡೋಕ್ಕಿಂತ ಮುಂಚೆನೆ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪ ಬರ್ತದೆ ಆಮೇಲೆ ನಮ್ಮ ರೈತರುಗಳಿಗೆ ನಲವತ್ತೈವತ್ತು ವರ್ಷದಿಂದ ನಮ್ಮ ರೆವಿನ್ಯೂ ಅವರು ರೈತರುಗಳಿಗೆಲ್ಲ ಕೊಟ್ಬಿಟ್ಟಿದ್ರು ನಾವು ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಬಿಟ್ಟಿದ್ದೆ ಆಮೇಲೆ ಅವ್ರು ನಮ್ದು ಫಾರೆಸ್ಟ್ ಅಂತ ಬಗ್ಗೆ ಬಂದಿದ್ದಾರೆ ಅಷ್ಟೇ ಅದಕ್ಕೆ ಮನೆ ಕ್ಯಾಬಿನೆಟ್ ಅಲ್ಲಿ ನಾವು ಡಿಸಿಷನ್ ತಗೊಂಡಿದ್ದೀವಿ ಅಲ್ಲ ರೈತರು ಪೊಸಿಷನ್ ಅಲ್ಲ ಫಾರೆಸ್ಟ್ ಅವ್ರ ಪೊಸಿಷನ್ ಇಲ್ಲ ರೈತರೇ ಪೊಸಿಷನ್ ಇತ್ತು ಅವ್ರು ಕೊಟ್ಟಿದ್ರು ಕೆಲಸ ಕೂಡ ಹೆಚ್ಚು ಕಮ್ಮಿ ಅರ್ಧ ಕೆಲಸ ಮಾಡ್ಬಿಟ್ಟಿದ್ವಿ ಈಗ ಅದಕ್ಕೆ ಆಯ್ತು ಫಾರೆಸ್ಟ್ ಅವ್ರ ಮೇಲೆ ಫಾರೆಸ್ಟ್ ಕಾರ್ಡ್ ಈಗ ಅದನ್ನ ಮಣ್ಣಾಕೆ ತಗರಲ್ಲಿ ಹಾಕೊಂಡು ಕೂತಿದ್ರು ಭೂಮಿ ಮಣ್ಣನ್ನ ಪಕ್ಕದಲ್ಲಿ ಹಾಕದೆ ಈಗ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಹಾಕಿ ಅಂತ ಇದ್ರೆ ಆಯ್ತು ಅದಕ್ಕೂ ಒಪ್ಕೊಂಡಿದೀವಿ ನಾವು ಸದ್ಯ ಕೆಲ್ಸ ಆಗ್ಬೇಕು ಈಗ ಇಪ್ಪತ್ನಾಲ್ಕ ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಅದಕ್ಕೆ ವಿಚಾರ ತಿಳಿಸಿದ ರಂಭಾಪುರಿ ಶ್ರೀಗಳು ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಸಿಎಂ ಆಗ್ಬೇಕು ಒಂದು ಅವಕಾಶ ಸಿಗ್ಬೇಕು ಅಂತ ಹೇಳಿದ್ದಾರೆ ಈಗ ಸದ್ಯಕ್ಕೆ ಅದಕ್ಕೆ ಮಾತಾಡೋದು ಬೇಡ ಅದೆಲ್ಲ ನಮ್ಮ ರಾಜ್ಯದ ಸನ್ ಈಗ ದೊಡ್ಡ ವಿಚಾರ ಇದೆ ರಾಜಕುಮಾರ್ ಗೊತ್ತಿಲ್ಲ ಮಾಹಿತಿ ಗೊತ್ತಿಲ್ಲ ನಾನು ಕೊಟ್ಟಿದ್ವಿ ಕೆಲವು ಭಾಗ ಫಾರೆಸ್ಟ್ ಲ್ಯಾಂಡ್ ಇತ್ತು ಕೆಲವು ಭಾಗ ರೆವಿನ್ಯೂ ಲ್ಯಾಂಡ್ ಇತ್ತು ಆದ್ರೆ ಅನುಮತಿ ಕೊಡೋಕ್ಕಿಂತ ಮುಂಚೆನೆ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪ ಬರ್ತದೆ ಆಮೇಲೆ ನಮ್ಮ ರೈತರುಗಳಿಗೆ ಹಿಂದೆ ನಮ್ಮ ರೆವಿನ್ಯೂ ಅವರು ರೈತರುಗಳಿಗೆಲ್ಲ ಕೊಟ್ಬಿಟ್ಟಿದ್ರು ನಾವ್ ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಬಿಟ್ಟಿದ ಆಮೇಲೆ ಅವ್ರು ನಮ್ದು ಫಾರೆಸ್ಟ್ ಅಂತ ಪಂದ್ಯ ಬಂದಿದ್ದಾರೆ ಅದಕ್ಕೆ ಕ್ಯಾಬಿನೆಟ್ ಅಲ್ಲಿ ನಾವು ಡಿಸಿಷನ್ ತಗೊಂಡಿದ್ವಿ ಅದೇ ರೈತರು ಪೊಸಿಷನ್ ಅಲ್ಲ ಫಾರೆಸ್ಟ್ ಅವ್ರ ಪೊಸಿಷನ್ ಇಲ್ಲ ರೈತರೇ ಪೊಸಿಷನ್ ಇತ್ತು ಅವ್ರು ಕೊಟ್ಟಿದ್ರು ಕೆಲ್ಸ ಕೂಡ ಹೆಚ್ಚು ಕಮ್ಮಿ ಅರ್ಧ ಕೆಲಸ ಮಾಡ್ಬಿಟ್ಟಿದ್ವಿ ಈಗ ಅದಕ್ಕೆ ಆಯ್ತು ಫಾರೆಸ್ಟ್ ಫಾರೆಸ್ಟ್ ಕಾರ್ಪೆಟ್ ಕೊಟ್ಟಿದ್ದೀವಿ ಕೊಟ್ಟಿದೀವಿ ಈಗ ಅದನ್ನ ಮಣ್ಣಾಕದ್ಗೆ ತಗರಲ್ಲಿ ಹಾಕೊಂಡು ಕೂತಿದ್ರು ಭೂಮಿ ಪಕ್ಕದಲ್ಲಿ ಪಕ್ಕದಲ್ಲಾಕೆ ಏನೇನು ಈ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಹಾಕೇತಿ ಅಂತ ಹೇಳ್ತಾ ಆಯ್ತು ಅದಕ್ಕೂ ಒಬ್ಬ ಸದ್ಯಕ್ಕೆ ಕೆಲಸ ಆಗ್ಬೇಕು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬಿಡಿ ಅದಕ್ಕೆ ವಿಚಾರ ತಿಳ್ಸಿದೀವಿ ಕ್ಲಿಯರೆನ್ಸ್ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ ರಂಭಾಪುರಿ ಶ್ರೀಗಳು ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಸಿಎಂ ಹಾಕ್ಬೇಕು ಅವ್ರಿಗೂ ಒಂದು ಅವಕಾಶ ಸಿಗ್ಬೇಕು ಅಂತ ಹೇಳಿದ್ದಾರೆ ನೀವೇ ಅದೆಲ್ಲ ಆಮೇಲೆ ಮಾತಾಡೋದಾ ಸದ್ಯಕ್ಕೆ ರಾಜ್ಯದ ಟೀಕೆ ಇರೋದು ಈಗ ಸಂದ್ಯಕ್ ಅದಾಗ ಮಾತಾಡೋದು ಬೇಡ ಎಲ್ಲ ನಮ್ ರಾಜ್ಯದ ಸನ್ ವಿಚಾರಗಳು ಈಗ ದೊಡ್ಡ ದೊಡ್ಡ ವಿಚಾರ ಇದೆ ಗೊತ್ತಿಲ್ಲ ಮಾಹಿತಿ ಗೊತ್ತಿದೆ ನಾನು ಮಾತಾಡ್ತೇನೆ